ನಮಸ್ಕಾರ ಎಲ್ರಿಗೂ.
ಏನೋ ಬ್ರದರ್, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ಈಗಾಗಲೇ ನಮ್ಮ ದೇಶದಲ್ಲಿ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಸ್ಗಳನ್ನು ನಿಷೇಧ ಮಾಡಿದ್ದಾರೆ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಕೇಂದ್ರ ಸರ್ಕಾರಕ್ಕೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ನಾನು ಫಸ್ಟ್ ಟೈಮ್ ಈಗ ಯೂಟ್ಯೂಬಿಗೆ ಬರೋದಕ್ಕೆ ಕಾರಣ ಏನಪ್ಪ ಅಂತಂದರೆ, ಸೊ ನಾನು ಇಷ್ಟು ದಿನ ಯೂಟ್ಯೂಬಿಗೆ ಬರದೇ ಇರೋದಕ್ಕೆ ಕಾರಣ ಏನು ಅಂತಂದರೆ,
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ಸೊ ಎಲ್ಲನೂ ನಿಮ್ಗೆ ತಿಳಿಸ್ತೀನಿ. ಸೊ ಮತ್ತೊಮ್ಮೆ ಕೇಂದ್ರ ಸರ್ಕಾರದವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಆಮೇಲೆ ಪ್ರಿಯಾಂಕ ಖರ್ಗೆ ಅವ್ರಿಗೆ ನನ್ನ ಧಿಕ್ಕಾರ ಇದೆ ಅಂತ ಹೇಳ್ತೀನಿ. ಯಾಕಪ್ಪ ಅಂತಂದ್ರೆ 20,000 ಕೋಟಿ ನಮ್ಮ ದೇಶಕ್ಕೆ ಲಾಭ ಇದೆ ಅಂತ ಹೇಳಿ ಟ್ವೀಟ್ ಮಾಡಿದ್ದಾರೆ.
ನಡುಗ್ತಾನೆ, ಗಡ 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 ಅಂತ ನಡುಗ್ತಾನೆ. ಕೇಳೋದೇ ಇಲ್ಲ.
ಅದು ಬೆಟ್ಟಿಂಗ್ ಆ್ಯಪ್ಸ್ ಪರ ಬ್ಯಾಟಿಂಗ್ ಮಾಡಿದ್ದಾರೆ. ಇದು ನನಗೆ ಇಷ್ಟ ಆಗದಿರುವಂಥದ್ದು. ನೀವು ಇಲ್ಲಿ ಅರ್ಥ ಮಾಡ್ಕೊಳ್ಳೋ ವಿಚಾರ ಏನಂತಂದ್ರೆ, ಯಾವ ವ್ಯಕ್ತಿ ಪಕ್ಷ ಬಿಟ್ಬಿಡಿ, ಯಾವ ವ್ಯಕ್ತಿ ಎಂಥವ್ರಿಗೆ ಸಪೋರ್ಟ್ ಮಾಡ್ತಾರೆ, ಯಾವ ವ್ಯಕ್ತಿ ಎದರ ವಿರುದ್ಧ ನಿಂತ್ಕೊಂಡಿದ್ದಾರೆ ಅನ್ನೋದಾದ್ರೂ ಸ್ವಲ್ಪ ತಿಳ್ಕೊಳ್ಳಿ. ಸೊ ನಾನಿವತ್ತು ಯೂಟ್ಯೂಬ್ ಶುರು ಮಾಡೋದಕ್ಕೆ ಕಾರಣ ಏನಂತಂದ್ರೆ, ತುಂಬಾ ದಿನಗಳಿಂದ ಎಲ್ಲರೂ ಹೇಳ್ತಾ ಇದ್ರಿ ಯೂಟ್ಯೂಬ್ ಮಾಡ್ರಿ, ಯೂಟ್ಯೂಬಲ್ಲಿ ವಿಡಿಯೋಸ್ಗಳನ್ನ ಮಾಡ್ರಿ.
ಇವನ್ನೆಲ್ಲರಿಗೂ ಬ್ರದರ್ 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 ಅಂತ ಕೊಯ್ಯೋದು, ಬ್ರದರ್ ಬ್ರದರ್ ಅಂತ ಕೊಯ್ಯೋದು.
ನನಗೆ ಯೂಟ್ಯೂಬಿಂದ ದುಡ್ಡು ಬರುತ್ತೆ, ಆ ದುಡ್ಡು ತಗೊಂಡು ನಾನು ದೊಡ್ಡವನಾಗಬೇಕು, ದುಡ್ಡು ಮಾಡಬೇಕು ಅನ್ನೋದು ನನ್ನ ತಲೆಯಲ್ಲಿಲ್ಲ.
ಸೂಪರ್ ಅಣ್ಣ, ಹಂಸಲೇಖ ಅವ್ರಂಗ್ ಬರೆಯಲ್ಲ.
ಸೊ ಈಗಲೂ ಕೂಡ ನಾನು ನಾರ್ಮಲ್ ಆಗಿ ಕೆಲಸ ಮಾಡ್ಕೊಂಡು ಆರಾಮಾಗೇ ಇದ್ದೀನಿ, ಡೆಲಿವರಿ ಬಾಯ್ ಕೆಲಸ. ಯೂಟ್ಯೂಬ್ ನಾನು ಏನಕ್ಕೆ ಶುರು ಮಾಡಿದ್ದು ಅಂತಂದ್ರೆ,
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಕಾಮಿಡಿ ಕಂಟೆಂಟ್ಸ್ಗಳು, ರಿಯಾಕ್ಷನ್ ವಿಡಿಯೋಸ್ಗಳು. ನಾನು ಕೂಡ ಒಬ್ಬ ಗೇಮರ್. ಸೊ ನಾನೆಲ್ಲೂ ಯಾವತ್ತೂ ಹೇಳ್ಕೊಂಡಿಲ್ಲ. ನಾನು ಚಿಕ್ಕ ವಯಸ್ಸಿಂದ, ಅಂದರೆ 9th 10th first year ಆ ಟೈಮಲ್ಲೂ ಕೂಡ ನಾನು ಗೇಮಿಂಗ್ ಅಂದರೆ ನಂಗೆ ತುಂಬ ಇಷ್ಟ. ಸೊ ಅದ್ರ ವಿಚಾರಗಳನ್ನು ನಿಮಗೆ ಎಂಟರ್ಟೈನ್ಮೆಂಟ್ ಆಗಿ ರಿಯಾಕ್ಷನ್ ವಿಡಿಯೋಸ್ಗಳನ್ನಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮಾತ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಬೇಡಿ, ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಇಲ್ಲ ಅಂತಂದರೆ ಮಾಡೋಕ್ಕೆ ಹೋಗ್ಬೇಡಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ನಾನು ಯಾಕೆ ಇಷ್ಟು ದಿನ ಆದ್ಮೇಲೆ ಯೂಟ್ಯೂಬ್ಗೆ ಬಂದಿದ್ದು ಅಂತಂದ್ರೆ, ಮುಂಚೆ ಯೂಟ್ಯೂಬಿಗೆ ಬಂದಿದ್ರೆ ಬೆಟ್ಟಿಂಗ್ ಆ್ಯಡ್ಸೆನ್ಸ್ ಬರೋದು. ನನಗೆ ಯೂಟ್ಯೂಬ್ ಬಗ್ಗೆ ಅಷ್ಟೊಂದು ನಾಲೆಜ್ ಇಲ್ಲ. ಸೊ ಅದು ನನ್ನ ವಿಡಿಯೋಗೆ ಬಂದ್ಬಿಟ್ಟು ನಾನು ಬೆಟ್ಟಿಂಗ್ ಪ್ರಮೋಟ್ ಮಾಡ್ತಿದ್ದೀನಿ ಅಂತ ಜನ ಅನ್ಕೊಳ್ತಿದ್ರು. ಸೊ ಹಂಗಾಗಿ ನಾನು ಬಂದಿಲ್ಲ. ಆ್ಯಂಡ್ ತುಂಬ ಜನ ಬೆಟ್ಟಿಂಗ್ ಆ್ಯಪ್ಸ್ ವಿರುದ್ಧ ಹೋರಾಟ ಮಾಡ್ತೀನಿ ಅಂತ ಹೇಳಿ ಬೆಟ್ಟಿಂಗ್ ಆ್ಯಡ್ಸೆನ್ಸ್ನ ಹಾಕೊಂಡು, ಸೊ ಅದರದೇ ಒಂದು ಕಂಟೆಂಟ್ ಮಾಡಿಕೊಂಡು ಯಾರನ್ನೂ ವಿರೋಧ ಹಾಕೊಳ್ದೆ ವಿಡಿಯೋಸ್ಗಳನ್ನು ಮಾಡ್ತಾಯಿದ್ರು. ಯೂಟ್ಯೂಬ್ಗಳಲ್ಲಿ ಅಮೌಂಟ್ನ ಅರ್ನಿಂಗ್ಸ್ ಮಾಡ್ತಾಯಿದ್ರು ಈ ಬೆಟ್ಟಿಂಗ್ ಆ್ಯಪ್ಸ್ ವಿಚಾರ ಇಟ್ಕೊಂಡೆ.
ನಮಗೆಲ್ಲ ಗೊತ್ತಾಗೋಯ್ತು.
ನಾನು ಕೂಡ ಅದ್ರ ಬಗ್ಗೆ ಮಾಡ್ಬೋದಿತ್ತು ಯೂಟ್ಯೂಬಲ್ಲಿ, ನಾನು ಮಾಡಲಿಲ್ಲ. ಬೆಟ್ಟಿಂಗ್ ಆ್ಯಪ್ಸ್ ದಂಧೆ ಮಾಡೋರಿಗೆ ನಾನು ದುಡ್ಡು ಮಾಡಬೇಡಿ ಹರಾಮದಂತ ಹೇಳ್ಬಿಟ್ಟು, ಈಗ ಇಲ್ಲಿ ನನ್ನ ಮಾತುಗಳನ್ನ ಕೇಳ್ಕೊಂಡು ಜನ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಾನೇನು ಕಷ್ಟಪಡದೆ ಆ ದುಡ್ಡು ನಮ್ಗೆ ಬರುತ್ತೆ ಅಂದ್ರೆ ಅದು ನಮ್ಗೆ ಜೀರ್ಣ ಅನ್ಸಲ್ಲ. ಸೊ ಇರೋ ಫ್ಯಾಕ್ಟನ್ನ ಹೇಳ್ಕೊಂಡ್ಬಿಡ್ತೀನಿ.
ಸೊ ಇವತ್ತು ನನಗೆ ತುಂಬ ಖುಷಿಯಾಗಿದೆ. ನಮ್ಮ ದೇಶದಲ್ಲಿ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಸ್ದು ಒಂದು ದೊಡ್ಡದಾಗಿ ಕಾನೂನು ಬಂದಿದೆ. ಇವಾಗ ಯಾರೇ ಪ್ರಮೋಟ್ ಮಾಡ್ತಿದ್ರು ಕೂಡ ಎಚ್ಚರರಾಗ್ರಿ, ಪ್ರಮೋಟ್ ಮಾಡಬೇಡ್ರಿ. ಯಾರಾದರೂ ಬೆಟ್ಟಿಂಗ್ ಆಡ್ತಿದ್ರೆ ಬೆಟ್ಟಿಂಗ್ ಆಡಬೇಡ್ರಿ ಅಂತ ಹೇಳ್ತಾ ನಿಮ್ಗೆ ಕೈ ಮುಗಿದು ಕೇಳ್ಕೊತೀನಿ. ದಯವಿಟ್ಟು ಬೆಟ್ಟಿಂಗ್ ಆ್ಯಪ್ಸ್ಗಳಿಂದ ಪ್ರಮೋಟಿಂದ ದೂರ ಇರ್ರಿ.
ಗಾಂಡುಗಿರಿ ಅಂತ ಹೇಳಿದ್ರಲ್ಲ, ಅವ್ರು ಗಂಡ್ಸಾಗಿರಿ ಇವತ್ತು ಬಿಡಕ್ ಕೇಳಿದ್ರಿ ಅದನ್ನ.
ಆ್ಯಂಡ್ ಇನ್ನೊಂದು ವಿಚಾರ, ಯೂಟ್ಯೂಬಲ್ಲಿ ನಾನು ಬಂದು ವಿಡಿಯೋ ಮಾಡೋದಕ್ಕೆ ಕಾರಣ ಏನಪ್ಪ ಅಂತಂದರೆ, ಸೊ ಲೆಂತ್ ಲೆಂತ್ ವಿಡಿಯೋ ನನಗೆ ಇನ್ಸ್ಟಾಗ್ರಾಮಲ್ಲಿ ಹಾಕಿದಾಗ ತುಂಬ ಜನರಿಗೆ ಮೆಸೇಜ್ ಕೊಡೋಕೆ ಆಗ್ತಿರ್ಲಿಲ್ಲ. ಸೊ ಆದರೂ ನಾನು ಅಲ್ಲೂ ಟ್ರೈ ಮಾಡ್ತೀನಿ. ಅಕಸ್ಮಾತ್ ನಾನು ಫ್ರೀ ಇದ್ದರೆ ಯೂಟ್ಯೂಬಲ್ಲಿ ವಿಡಿಯೋ ಮಾಡಿನೂ ಹಾಕ್ತೀನಿ. ನಿಮ್ಗೆ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿರಿ, ಇಲ್ಲ ಅಂದರೆ ಪರವಾಗಿಲ್ಲ. ನನಗೆ ಇದರಿಂದ ದುಡ್ಡು ಬರುವಂಥದ್ದು ಏನು ಅವಶ್ಯಕತೆ ಇಲ್ಲ, ನಾನು ದುಡ್ಡುಗೋಸ್ಕರ ಇದನ್ನು ಮಾಡ್ತಿಲ್ಲ.
ನಾನು ನಾನ್ ವೆಜ್ಜೇ ತಿನ್ನಲ್ಲ, ಬಿಟ್ಟೇ ಬಿಟ್ಟಿದ್ದೀನಿ.
ಜಸ್ಟ್ ನಿಮಗೆ ನೀವು ಯೂಟ್ಯೂಬಲ್ಲಿ ಇದ್ದರೆ, ಆ ಟೈಮಲ್ಲಿ ಯೂಟ್ಯೂಬ್ ನೋಡ್ತಾ ಇದ್ರೆ ನನ್ನ ವಿಡಿಯೋ ಬಂದರೆ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡ್ರಿ ಅಂತ ಕೇಳ್ಕೊತೀನಿ ಅಷ್ಟೇ.
ನಾನು ಬಡವ, ನೊಂದಿದ್ದೇನೆ.
ಇದರಲ್ಲಿ ಯಾವುದೇ ಥರ ಬ್ಯಾಡ್ ವರ್ಡ್ಸ್ ಇರಲ್ಲ. ಸೊ ಫನ್ನಿಯಾಗಿ ರಿಯಾಕ್ಷನ್ ವಿಡಿಯೋಸ್ಗಳು, ಗೇಮಿಂಗ್ ವಿಡಿಯೋಸ್ಗಳು, ನಿಮಗೆ ಎಂಟರ್ಟೈನ್ಮೆಂಟ್, ಕಾಮಿಡಿ, ಸೊ ಆ ಥರ ವಿಡಿಯೋಸ್ಗಳನ್ನು ನಾನು ವಾರಕ್ಕೆ ಒಂದಾದರೂ ಹಾಕಕ್ಕೆ ಟ್ರೈ ಮಾಡ್ತೀನಿ. ಸಪೋರ್ಟ್ ಮಾಡಿರಿ. ಆಮೇಲೆ ಬೆಟ್ಟಿಂಗ್ ಆ್ಯಪ್ಸ್ಗಳಿಂದ ನೀವೇನಾದರೂ ದುಡ್ಡು ಕಳ್ಕೊಂಡಿದ್ರೆ ಧೈರ್ಯದಿಂದ ಇರಿ. ಯಾರೂ ಇದ್ರ ಮತ್ತೆ ದುಡ್ಡು ಹಾಕಿ ಡಬ್ಲಿಂಗ್ ಮಾಡ್ಕೋಬೇಕು ಅಂತ ಮತ್ತೆ ಸಾಲ ಮಾಡಿ ದುಡ್ಡು ಮಾಡಿ ಅದೇನೋ ಮಾಡಬೇಕು ಅಂತ ತಲೆಯಲ್ಲಿದ್ದರೆ ದಯವಿಟ್ಟು ತೆಗೆದು ಬಿಡ್ರಿ.
ಅಷ್ಟೇ.
ಯಾರು ಬೆಟ್ಟಿಂಗ್ ಆ್ಯಪ್ಸ್ಗಳನ್ನು ನಿಷೇಧ ಮಾಡೋಕ್ಕೆ ಹೋರಾಟ ಮಾಡಿದಾರೋ, ನಿಜವಾಗ್ಲೂ ಹೋರಾಟ ಮಾಡಿದಾರೋ, ಸತ್ಯವಾಗ್ಲೂ ಹೋರಾಟ ಮಾಡಿದಾರೋ ಅವ್ರಿಗೆಲ್ಲರಿಗೂ ಮತ್ತೊಮ್ಮೆ thanks ಹೇಳ್ತೀನಿ. ಇವತ್ತು ಬೆಟ್ಟಿಂಗ್ ಆ್ಯಪ್ಸ್ಗಳು ನಮ್ಮ ಭಾರತ ದೇಶದಲ್ಲಿ ಕಾನೂನು ಬರಬೇಕು, ನಮ್ಮ ಕರ್ನಾಟಕದಲ್ಲಿ ಕಾನೂನು ಬರಬೇಕು ಅಂತಂದರೆ ನಾನು ಒಬ್ಬನೇ ಕಾರಣ ಅಲ್ಲ. ನಿಜವಾಗ್ಲೂ ಸತ್ಯವಾಗ್ಲೂ ಇನ್ಸ್ಟಾಗ್ರಾಮಲ್ಲಿ ಪ್ರತಿಯೊಂದು ಇದ್ರ ಬಗ್ಗೆ ಅರಿವು ಮೂಡಿಸಿರುವಂಥ ಪ್ರತಿಯೊಬ್ಬರು ಕಾರಣ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಆ್ಯಂಡ್ ನನಗೆ ನೀವು ಸಪೋರ್ಟ್ ಮಾಡಿದ್ದು, ನನ್ನ ವೀಡಿಯೋಸ್ನ ಇನ್ನೊಬ್ರಿಗೆ ಶೇರ್ ಮಾಡಿದ್ದಕ್ಕೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಅದರಿಂದನೂ ಕೂಡ ಬೆಟ್ಟಿಂಗ್ ಆ್ಯಪ್ಸ್ಗಳು ಕರ್ನಾಟಕದಲ್ಲಿ ಸ್ಟಾಪ್ ಆಗಿದ್ದಾವೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನನ್ನ ಮಾತಲ್ಲಿ ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ. ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಹೊಡೀರಿ, ಇಲ್ಲ ಅಂತಂದರೆ ದಯವಿಟ್ಟು ಸ್ಕಿಪ್ ಮಾಡಿ, ಬೇಜಾರಿಲ್ಲ. ಯಾಕೆಂದರೆ ಇದರಿಂದ ನನಗೇನೇ ಅಮೌಂಟ್ ಬಂದರೂ ಕೂಡ ನಾನು ಯಾರಿಗಾದರೂ ಹೆಲ್ಪ್ ಮಾಡ್ತೀನಿ. ಅದನ್ನು ಕೂಡ ನಾನು ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸ್ಕೊಂಡ್ಬಿಟ್ಟು ನಿಂದು ತಾಯಿ ಗುಣ ಅಂತ ಎಲ್ಲ ಹಾಡಾಕೊಂಡು ನಾನು ಪಾಪ್ಯುಲಾರಿಟಿ ತಗೊಳ್ಳಲ್ಲ. ಸೊ ಅದೇನಾದರೂ ಅಮೌಂಟ್ ಬಂದರೆ ನಾನು ಆಫ್ಲೈನ್ ಆಗಿ ಯಾರಿಗೂ ಗೊತ್ತಾಗ್ದಂಗೆ ಸ್ವಲ್ಪ ಜನಕ್ಕೆ ಊಟ ಕೊಡಿಸುವಂಥದ್ದು, ಆಮೇಲೆ ಏನೋ ಒಂದು ಹೆಲ್ಪ್, ಚಿಕ್ಕ ಹೆಲ್ಪ್, ಒಂದು 500 ರೂಪಾಯಿನಾದರೂ ಬರುತ್ತಾ ತಿಂಗಳಿಗೆ, ಅದೇ 500 ರೂಪಾಯಿ ಯಾರಿಗಾದ್ರೂ ಹೆಲ್ಪ್ ಮಾಡ್ತೀನಿ ಅಷ್ಟೇ, ಮತ್ತೇನು ಇಲ್ಲ. ವಾರಕ್ಕೊಂದು ವಿಡಿಯೋ ಎರಡು ವಿಡಿಯೋ ಬಿಡ್ತೀನಿ ಯೂಟ್ಯೂಬಲ್ಲಿ. ದಯವಿಟ್ಟು ದಯವಿಟ್ಟು ನಮ್ಮಂಥವ್ರಿಗೂ ಯೂಟ್ಯೂಬಲ್ಲಿ ಬೆಳೆಸೋದಕ್ಕೆ ಟ್ರೈ ಮಾಡಿ. ಸತ್ಯ ಹೇಳಿದ್ರೆ, ನಿಜ ಹೇಳಿದ್ರೆ, ಇರೋದು ಇದ್ದಂಗೆ ಹೇಳಿದ್ರೆ. ಆ್ಯಂಡ್ ಇದರಲ್ಲೂ ಕೂಡ ಕೆಲವೊಂದಿಷ್ಟು ಡೇಂಜರಸ್ ವಿಡಿಯೋಸ್ಗಳು ಬರ್ತವೆ, ಸೊ ಮತ್ತು ಅದರಲ್ಲಿ ನೀವೇನೋ ಹಂಗೆ ಹಿಂಗೆ ಅವ್ರನ್ನ ಟ್ರೋಲ್ ಮಾಡ್ದ, ಹಿಂಗೆ ಟ್ರೋಲ್ ಮಾಡ್ದ ಅಂತ ಬರಲ್ಲ. ಸೊ ಏನೋ ಒಂದು ರಿಯಾಲಿಟಿನ ತಿಳಿಸೋದಕ್ಕೆ ಟ್ರೈ ಮಾಡ್ತೀನಿ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಕರ್ನಾಟಕ ಮಾತೆಗೋಸ್ಕರ, ಕನ್ನಡಿಗರಿಗೋಸ್ಕರ ನಾನು ಯಾವತ್ತೂ ನಿಮ್ಮ ಜೊತೆ ಸಪೋರ್ಟ್ ಮಾಡೋದಕ್ಕೆ ಇರ್ತೀನಿ. ಆ್ಯಂಡ್ ಕರ್ನಾಟಕ ಮಾತೆ ಹೆಸರನ್ನ ಹೇಳ್ಕೊಂಡು ನಾನು ಯಾವತ್ತೂ ಕೂಡ ಯೂಟ್ಯೂಬ್ಗಳಲ್ಲಿ ಬೆಟ್ಟಿಂಗ್ ಆ್ಯಡ್ಸೆನ್ಸ್ನ ಹಾಕೊಂಡ್ರು ಮತ್ತೆ ಅದೇನಾದ್ರು ಬೆಟ್ಟಿಂಗ್ ಆ್ಯಪ್ಸ್ಗಳ ದಂಧೆ ಶುರು ಆದರೆ ನಾನು ಮತ್ತೆ ಯೂಟ್ಯೂಬಲ್ಲಿ ವಿಡಿಯೋ ಮಾಡ್ತಾ ಇದ್ದಾಗ ಅದು ಬಂತು ಅಂದರೆ ಯೂಟ್ಯೂಬ್ನೇ ಡಿಲೀಟ್ ಮಾಡಿ ಹೋಗಿತೀನಿ. ಇದು ಸತ್ಯವಾದ ಮಾತು.
ಯಾರ್ ನೀನು ಹೇಳು.
ನನ್ಗ ನನ್ಗ. ನಾಗವಲ್ಲಿ.